ನಮಸ್ಕಾರ. ಅನ್ನ ಮಾಡಿ ಅದು ಊಟಕ್ಕೆ ಆಗಿ ಹೆಚ್ಚು ಉಳಿದಾಗ ಅದರಲ್ಲಿ ಎರಡು ರುಚಿಯಾದ ರೆಸಿಪಿಗಳನ್ನ ಮಾಡ್ಕೊಳ್ಬೋದು. ಅದನ್ನೇ ನೋಡೋಣ ಇವತ್ತು. ಮೊದಲನೇ ರೆಸಿಪಿಯಲ್ಲಿ ಮೊದಲು 3 ದೊಡ್ಡ ಚಮಚ ಎಣ್ಣೆನ ಬಿಸಿ ಮಾಡಿ ಅದಕ್ಕೆ 5 ಗೋಡಂಬಿನ ಹಾಕಿ ಕೆಂಪಗೆ ಹುರಿದು ತೆಗೆದಿಟ್ಕೊಳ್ತಾ ಇದ್ದೇನೆ. ಇದನ್ನ ಕೊನೆಯಲ್ಲಿ ಬಳಸೋಣ. ಈಗ ಈ ಎಣ್ಣೆಗೆ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ 1 ಚಮಚ ಕಡಲೆಬೇಳೆ ಹಾಕಿ ಹುರಿದಿದ್ದೇನೆ. 2 ಹಸಿಮೆಣಸಿನಕಾಯಿನ ಸಣ್ಣಗೆ ಹೆಚ್ಚಿ ಹಾಕಿ ಹುರಿದಿದ್ದೇನೆ. ಹಾಗೆಯೇ 1 ಕಪ್ ಆಗುವಷ್ಟು ಕ್ಯಾಬೇಜ್ ಇದೆ, ಇದನ್ನು ಉದ್ದಕ್ಕೆ ತೆಳ್ಳಗೆ ಹೆಚ್ಚಿ ಹಾಕಿ 2 ನಿಮಿಷ ಹುರಿಬೇಕು ಎಣ್ಣೆಯಲ್ಲಿ. ನಂತರ ಅರ್ಧ ಕಪ್ ಆಗುವಷ್ಟು ಫ್ರೋಸನ್ ಬಟಾಣಿ, 1 ಕ್ಯಾಪ್ಸಿಕಮ್ನ ತೆಳ್ಳಗೆ ಉದ್ದಕ್ಕೆ ಹೆಚ್ಚಿ ಹಾಕಬೇಕು. ಚೆನ್ನಾಗಿ ಇವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು 3/4 ಚಮಚ ಉಪ್ಪು ಹಾಕಿ ಮತ್ತೆ ಪುನಃ ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಳನ ಮುಚ್ಚಿ 5 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ಈಗ ಇದಕ್ಕೆ 1 ದೊಡ್ಡ ಚಮಚ ಹುಣಸೆ ಹಣ್ಣನ್ನು ಕಿವುಚಿಟ್ಟಿರೋದಿದೆ, ಅದನ್ನ ಹಾಕಿದ್ದೇನೆ. 1 ಚಮಚ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ. ಎಕ್ಸಾಕ್ಟ್ ವಾಂಗಿಬಾತ್ ಹೇಗೆ ರುಚಿ ಇರ್ತದೆ ಅದೇ ರೀತಿ ಇರ್ತದೆ ಇದು, ಆದರೆ ಅದರಲ್ಲಿ ಬದನೆಕಾಯಿ ಇರೋದಿಲ್ಲ ಅಷ್ಟೇ. 2 ಚಮಚ ವಾಂಗಿಬಾತ್ ಮಸಾಲೆ ಪುಡಿ, ಹಾಗೆಯೇ 2 ದೊಡ್ಡ ಚಮಚ ಆಗುವಷ್ಟು ನೀರು ಹಾಕಿದ್ದೇನೆ. ವಾಂಗಿಬಾತ್ ಮಸಾಲೆ ಪುಡಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಆ ಫ್ಲೇವರ್ ಎಲ್ಲ ಸರಿಯಾಗಿ ಹೊಂದ್ಕೊಳ್ಳೋ ತನಕ 3 ನಿಮಿಷ ಬಿಟ್ಟು ಬಿಡಬೇಕು. ನಂತರ ಮತ್ತೆ ಅರ್ಧ ಚಮಚ ಉಪ್ಪು ಹಾಕಬೇಕು. ಪ್ರಾರಂಭದಲ್ಲಿಯೂ ನಾನು ತರಕಾರಿ ಬೇಯುವಾಗ ಉಪ್ಪು ಹಾಕಿದ್ದೆ. ಅದನ್ನು ಮಿಕ್ಸ್ ಮಾಡಿ ಆದಮೇಲೆ ಹೆಚ್ಚುಳಿದಿರೋ ಅನ್ನ ಅಂತ ಹೇಳಿದೆ, 3 ಕಪ್ ಆಗುವಷ್ಟು ಇದೆ, ಅದನ್ನು ಹಾಕಿದ್ದೇನೆ. ಹಾಗೆಯೇ ಹುರಿದು ತೆಗೆದಿಟ್ಟಂಥ ಗೋಡಂಬಿ ಇತ್ತು, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇದನ್ನ ಬಿಸಿ ಬಿಸಿಯಾಗಿ ಮೊಸರು ಜೊತೆ ಸರ್ವ್ ಮಾಡ್ಬೋದು, ಯಾವುದೇ ಪಲ್ಯ, ದಾಲ್ ಅಥವಾ ಹಾಗೇನೂ ಕೂಡ ತಿನ್ಬೋದು. ಒಮ್ಮೆ ಇದನ್ನ ಟ್ರೈ ಮಾಡಿ ನೋಡಿ. ಕ್ಯಾಬೇಜ್ ರೈಸ್ ರೆಡಿಯಾಗಿದೆ. ಈಗ ಹೆಚ್ಚುಳಿದ ಅನ್ನದಿಂದ ಇನ್ನೊಂದು ಅನ್ನದ ಬಗ್ಗೆ ಮಾಡೋಣ. ಇದಕ್ಕೆ ಮೊದಲೊಂದು ಚಟ್ನಿ ಪುಡಿ ಮಾಡ್ಕೊಳ್ಬೇಕು. 1/4 ಕಪ್ ಆಗುವಷ್ಟು ಕಡಲೆಬೇಳೆನ ಮಧ್ಯಮ ಉರಿಯಲ್ಲಿ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಹಾಕದೇನೆ ಹುರ್ಕೊಳ್ಬೇಕು. ಚೆನ್ನಾಗಿ ಇದು ಹೊಮ್ಮಣಕ್ಕೆ ತಿರುಗೋ ತನಕ ಹುರಿಬೇಕು. ನಂತರ ಅದನ್ನ ತೆಗ್ದಿದ್ದೇನೆ. ಹಾಗೆಯೇ 1/8 ಕಪ್ ಅಂದರೆ ನಾವು ಕಡಲೆಬೇಳೆ ಎಷ್ಟು ತಗೊಂಡಿದ್ದೇವೆ ಅದರ ಅರ್ಧದಷ್ಟು ಉದ್ದಿನ ಬೇಳೆ ತಗೊಳ್ಬೇಕು. ಅದನ್ನು ಚೆನ್ನಾಗಿ ಹೊಮ್ಮಣಕ್ಕೆ ಬರೋ ತನಕ ಹುರಿದು ತೆಗಿಬೇಕು. ಈಗ 6 ಬ್ಯಾಡಗಿ ಒಣಮೆಣಸಿನಕಾಯಿಗೆ 1 ಚಮಚ ತೆಂಗಿನೆಣ್ಣೆ ಹಾಕಿದ್ದೇನೆ. ಯಾವುದೇ ಅಡುಗೆ ಎಣ್ಣೆ ಬಳಸ್ಬೋದು, ನಾನು ಹೆಚ್ಚಾಗಿ ತೆಂಗಿನೆಣ್ಣೆ ಬಳಸ್ತೇನೆ. ಇದನ್ನ ಚೆನ್ನಾಗಿ ಗರಿಯಾಗೋ ತನಕ ಹುರಿಬೇಕು. ಇದನ್ನು ಕೂಡ ಬಾಣಲೆಯಿಂದ ತೆಗೆದು ಪಕ್ಕಕ್ಕೆ ಇಟ್ಟಿದ್ದೇನೆ. 2 ದಂಟು ಕರಿಬೇವಿನ ಎಲೆ, 1/4 ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಹಾಕಿ ಇವುಗಳನ್ನು ಕೂಡ ಚೆನ್ನಾಗಿ ಹುರಿತಾ ಇದ್ದೇನೆ. ತುಸು ಕಂದು ಬಣ್ಣ ಬರೋ ತನಕ ಹುರಿದು ತೆಗಿಬೇಕು. ಹುರಿದಿರೋ ಸಾಮಗ್ರಿಗಳಲ್ಲಿ ಮೊದಲು ಬ್ಯಾಡಗಿ ಚಿಲ್ಲಿನ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಇದಕ್ಕೆ ಹುರಿದಿರೋ ಉದ್ದಿನ ಬೇಳೆ ಹಾಗೆಯೇ ಹುರಿದಿರೋ ಕಡಲೆಬೇಳೆನೂ ಹಾಕ್ಕೊಳ್ತಾ ಇದ್ದೇನೆ.
ಈಗ 1 ದೊಡ್ಡ ಚಮಚ ಬೆಲ್ಲ, ಕಾಲು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ಮತ್ತು ಹುರಿದಿರೋ ಒಣ ಕೊಬ್ಬರಿ ತುರಿ ಹಾಗೂ ಕರಿಬೇವಿನ ಎಲೆ, 1/3 ಚಮಚ ಅರಿಶಿನ ಪುಡಿ, 3/4 ಚಮಚ ಉಪ್ಪನ್ನು ಹಾಕಿ ತರಿ ತರಿಯಾಗಿ ಈ ರೀತಿ ಚಟ್ನಿ ಪುಡಿ ರೆಡಿ ಮಾಡ್ಕೊಳ್ಬೇಕು. ಈಗ 3 ದೊಡ್ಡ ಚಮಚ ತೆಂಗಿನೆಣ್ಣೆ ಬಿಸಿ ಮಾಡಿ ಅರ್ಧ ಚಮಚ ಸಾಸಿವೆ, ಒಂದು ಅಥವಾ 2 ಒಣಮೆಣಸಿನಕಾಯಿ ತುಂಡು ಮಾಡಿರೋದು, ಹಾಗೆ 2 ಚಮಚ ಶೇಂಗಾ ಬೀಜ ಹಾಕಿ ಹುರಿದು ಮಾಡಿರೋ ಚಟ್ನಿ ಪುಡಿ ಪೂರ್ತಿ ಹಾಕಿದ್ದೇನೆ ನಾನಿಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಸ್ವಲ್ಪ ಎಣ್ಣೆ ಪ್ರಮಾಣ ಕಡಿಮೆ ಹಾಕಿದ್ದೇನೆ. ಈ ಥರದ ರೆಸಿಪಿಗಳಲ್ಲಿ ಎಣ್ಣೆ ಅಥವಾ ತುಪ್ಪದ ಬಳಕೆ ಸರಿಯಾಗಿ ಮಾಡಬೇಕು, ಆಗ ಚೆನ್ನಾಗಿರ್ತದೆ. ಮತ್ತೆ ಬೇಕಿದ್ರೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಬೋದು. 2.5 ಕಪ್ ಆಗುವಷ್ಟು ಹೆಚ್ಚು ಉಳಿದಿರೋ ಅನ್ನ ಹಾಕಿ ಮತ್ತೆ ಒಂದು 1/4 ಚಮಚ ಉಪ್ಪು ಹಾಕಿ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಬಹಳ ಸುಲಭವಾಗಿ ಏನೂ ತರಕಾರಿ ಇಲ್ಲದೆ ಇರುವಾಗನೂ ಕೂಡ ಅನ್ನ ಹೆಚ್ಚು ಉಳಿದಾಗ ಈ ರೀತಿ ಒಂದು ರೆಸಿಪಿ ಮಾಡ್ಕೊಳ್ಬಹುದು. ಇದರಲ್ಲಿ ಈರುಳ್ಳಿ ಕೂಡ ಬಳಕೆ ಆಗೋದಿಲ್ಲ, ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ಬಳಕೆ ಆಗೋದಿಲ್ಲ. ನೀವು ಕೂಡ ಈ ಎರಡು ರೆಸಿಪಿಗಳನ್ನು ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.